ಐತಿ, ಆದ್ರೆ ಅಕ್ಕಿ ಗೊತ್ತಿಲ್ಲ. ಮೈಕ್ ಒಂದು ಅಕ್ಕಿ ಬಾಯಿಗಡಿ. ಆರೆಂಜ್, ಆರೆಂಜ್ ಅಂತ ಹೇಳಿದ್ಲಕ್ಕಿ, ರೈಟ್. ಅಕ್ಕಿ ಒಂದು ಮೈಕ್. ಇನ್ನೊಂದಿಟ್ಟು ಆ ಕಡೆ ಸರಿ ಅನುಷ್ಕ, ಆ ಕಡೆ ಸರಿ, ರೈಟ್. ಇನ್ನೊಂದಿಟ್ಟು, ಹಾ, ಇನ್ನೊಂದಿಟ್ಟು ಆ ಕಡೆ, ಪೂರ್ತಿ ಆ ಕಡೆ ಸರಿ, ಇನ್ನೂ ಸರಿ, ಇನ್ನೂ ಸರಿ. ಹಾ, ಈ ಕಡೆ ಕ್ರಾಸ್ ಮೇಲೆ ರೈಟ್. ಸಾಕು ಸಾಕು, ಈ ಕಡೆ ಮುಖ ಮಾಡಿ. ಹಾ,
Yellow,
yellow, right. ಕಣ್ಣು ತೆಗೆದ್ರೆ ನಮ್ಗೆ ಹೇಳಕ್ ಕಷ್ಟ ಆಕೈತಿ, ಅಂಥದನ್ನ ಕಣ್ಣು ಮುಚ್ಚಿ ಹೇಳ್ತಾಳ ನೋಡ್ರಿ. ತಿಕ್ಕಿ ನೋಡ್ತಾಳ, ವಾಸನೆ ನೋಡ್ತಾಳ, ಮೈಗ್ ತಿಕ್ಕೋತಾಳ.
green,
ಶಬಾಷ್, ಗ್ರೀನ್.
green, white, pink.
ಈಗ ಆ ವಿದ್ಯಾರ್ಥಿನಿ ಕೈಯೊಳಗ ಕೆಲವು ನೋಟುಗಳನ್ನ ಕೊಡ್ತಾರ. ಆ ನೋಟುಗಳು ಎಷ್ಟು ನೋಟ್ ಐತಿ ಅದು ಸೀರಿಯಲ್ ನಂಬರ್ ಸಹಿತ ಹೇಳ್ತಾಳ ಆಕಿ. ಕಣ್ ಕಟ್ಕೊಂಡು ಸೀರಿಯಲ್ ನಂಬರ್ ಸಹಿತ ಹೇಳ್ತಾಳೆ ನೋಡ್ರಿ. ಒಂದು ನೋಟ್ ಕೊಡಪ್ಪ.
Five hundred note.
Mic ಹಿಡಿ. ಹಾ,
ಈ five hundred note
serial number
nine three four nine three four three nine five.
Correct ಐತಾ? ಚಪ್ಪಾಳೆ ಹೊಡ್ರಿ ಎಲ್ಲರೂ. ನೆಕ್ಸ್ಟ್
ಇದು ಹಂಡ್ರೆಡ್ ರುಪೀಸ್ ನೋಟ.
Zero zero eight zero eight five three number ಐತಿ ಇದ್ರ ಮ್ಯಾಲ್. ಇದು ಹತ್ತು ರೂಪಾಯಿ ನೋಟ್ ಐತಿ. ಅದರ ಮೇಲೆ seven four nine nine zero seven.
ಚಪ್ಪಾಳೆ. ಈಗ ಈ ವೇದಿಕೆ ಮೇಲೆ ಇರುವಂತಹ ಒಬ್ಬ ಸ್ವಾಮೀಜಿಯವರು ಯಾವುದೋ ಒಂದು ವಸ್ತು ಕೊಡ್ತಾರ. ಅವ್ರ ಕೈ ವಾಸನೆ ಮತ್ತು ವಾಸ್ ವಸ್ತುವಿನ ವಾಸನೆ ನೋಡಿ ಅವ್ರು ಎಲ್ಲಿರ್ತಾರೋ ಅಲ್ಲಿಗೆ ಹೋಗಿ ಆ ವಸ್ತುವನ್ನ ಅವ್ರಿಗೆ ತಲುಪಿಸ್ತಾಳಕಿ. ಒಬ್ರು ಯಾರೋ? ಇಲ್ಲ ಇಲ್ಲ, ಹಾ, ನೀವು ನೀವು ಆ, ಇಲ್ಲಿ ಇವ್ರದೇ ಕೊಡು. ಹ್ಮ್ ಹೌದು ಸರ್. ಹಾ, ಸ್ವಲ್ಪ ಕೈ ಇಟ್ಕೊ. ಅವ್ರ ಕೈ ವಾಸನೆ ಮತ್ತು ಅವರ ಕೊಟ್ಟಿರುವಂತ ವಸ್ತುವನ್ನು ನೋಡಿ ಅವ್ರು ಎಲ್ಲಿರ್ತಾರೋ ಅಲ್ಲಿ ಹುಡ್ಕಾಡ್ಕೊಂಡು ಹೋಗಿ ಅವ್ರಿಗೆ ಕೊಡ್ತಾಳೆ ಅದನ್ನ ವಸ್ತುಕ್ಕೆ. ಸಾವಕಾಶ ಸ್ಟ್ಯಾಂಡ್ ಬಿಡ್ತೈತಿ. ಹಾ, ಕೈ ವಾಸನೆ ನೋಡಂತ ಆಕಿ. ಹ್ಮ್. ಅಲ್ಲ, ಏನೈತದು? ಏನೈತೆ ಅನಿಸ್ತ?
ಇದು ಗೋಲ್ಡನ್ ರಿಂಗ್ ಐತಿ. ಅದ್ರ ಒಳಗ ಗೋಲ್ಡ್ ಗೋಲ್ಡನ್ ರಿಂಗ್ ಐತಿ. ಅದ್ರೊಳಗ ಇದ ಇದ ಡೈಮಂಡ್ ಟೈಪ್, ಡೈಮಂಡ್ ಅಲ್ಲ, ಅದ್ರ ಅದ್ರ ಟೈಪ್ ಏನು ಅದ್ರ ಒಳಗ ಅದು ವೈಟ್ ಕಲರ್.
ಇಂತಹ ಒಂದು ವಿಶೇಷವಾಗಿರುವಂತಹ ವಿದ್ಯೆಯನ್ನ ಕರಗತ ಮಾಡಿಕೊಂಡಿರುವಂತಹ ವಿದ್ಯಾರ್ಥಿನಿ.